ಏ ಸಾಕಿನಿ ಡಾಕಿನಿ ಸುಮ್ಮನೆ ಬಂದು ಮಾಡಬೇಡ, ಕೈ ಮುಗಿತ ನಾನು, ಹಂಗ ಮಾಡಬೇಡ ಯವ್ವಾ. ಏ ಒಳ್ಳೆ ಒಂದು ಕಪಾಳಿಗೆ ಮೊದಲು ಯಾರಿಗೆ ಬಾ ಅಂದಾನು? ನೀ ಹೋಗ್ಯಾ? ಮೊದಲು ಯಾರು ಬಾ ಅಂದಾನು? ಅವ್ರು ಹೋಗ. ವಾ, ಏನ್ ಮಾಡ್ಲಿಪ್ಪ ಹುಡುಗಿನ. ಏ ಸುಮ್ಮ ಕೊಡಿರ್ತಾನು ನನ್ನ ಸುಮ್ಮನೆ ಸಡಿಯಾಗ ಹೊಡಿಯಲ್ಲ. ಹಾ ಪ್ಲೀಸ್, ನೀನು ಹೋಗ್ಯಾ? ಹ್ಞೂ, ಅಳ್ಬೇಡ ಅಳ್ಬೇಡವ್ವ ನನ್ನ ಕೂಸು. ಹೇಳು ಅಮ್ಮ ಕುಚ್ಚು ಮಮ್ಮಿ. ಏ ಏ ಡಾಕಿನಿ ಸಾಕಿನಿ, ಏ ಬಂದ ಸುಮ್ಮಿರಿ ಸುಮ್ಮರಿ ಅವು ಹುಡುಗ್ರ್ಯಾ ಸುಮ್ಮಿರಿ. ಯವ್ವ ಯವ್ವ ಬಂದ್ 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 ಯಪ್ಪ ಬ್ಯಾಡ ಯವ್ವ, ಬರಕತ್ತಾನ. ಸುಮ್ಮಿರಿ ಡಾಕಿನಿ ಸಾಕಿನಿ ಸುಮ್ಮಿರಿ. ಅವ ಬಂದು ಏನು ಮಾತಾಡ್ಬೇಡ್ರಿ, ಸುಮ್ಮಿರಿ.
ರಕ್ತ ಬೇಕ, ರಕ್ತ ಬೇಕ, ರಕ್ತ ಕೊಡು, ನಾ ಬರ್ತೀನಿ, ನಾ ಬರ್ತೀನಿ. ರಕ್ತ ಕೊಡು, ನಾ ಬರ್ತೀನಿ. ರಕ್ತ ಬೇಕು, ರಕ್ತ ಬೇಕು, ರಕ್ತ ಬೇಕು, ರಕ್ತ ಬೇಕು, ರಕ್ತ ಬೇಕು, ರಕ್ತ ಬೇಕು, ರಕ್ತ ಬೇಕು.
ಏನು ರಕ್ತನಾ? ಯಾಕೆ
ನಾನ್ ಬರ್ತೀನಿ.
ನೀನ್ ಬರ್ತೀಯಾ? ಯಾರ್ ನೀನು?
ಡಾಕಿನಿ,
ಡಾಕಿಣಿ? ನೀನ್ ಬರ್ಬೇಡ, ನಾನ್ ರಕ್ತ ಕೊಡಲ್ಲ.
ನಾನ್ ಬರ್ತೀನಿ.
ನೀನ್ ಬರ್ಬೇಡ, ನಾನ್ ರಕ್ತ ಕೊಡಲ್ಲ. ನೀನ್ ಬರ್ಬೇಡ, ನಾನ್ ರಕ್ತ ಕೊಡಲ್ಲ. ನಾನ್ ರಕ್ತ ಕೊಡಲ್ಲ ಅಂದ್ರೆ ನಾನ್ ರಕ್ತ ಕೊಡಲ್ಲ. ನಾನ್ ರಕ್ತ ಕೊಡಲ್ಲ, ನೀನ್ ಬರ್ಬೇಡ, ನಾನ್ ಕೊಡಲ್ಲ, ನಾನ್ ರಕ್ತ ಕೊಡಲ್ಲ, ನೀನ್ ಬರ್ಬೇಡ, ನಿನ್ ಕೈ ಮುಗಿತೀನಿ, ಬರ್ಬೇಡ ಪ್ಲೀಸ್, ನೀನ್ ಬರ್ಬೇಡ, ನಾನ್ ರಕ್ತ ಕೊಡಲ್ಲ, ನಾನ್ ರಕ್ತ ಕೊ ಅಮ್ಮ, ಅಯ್ಯೋ, ಇರ್ಲಾರ್ದು ನಿರ್ವ ಬಿಟ್ಕೊಂಡಂಗಾಯ್ತು ಅಮ್ಮ. ಅಯ್ಯೋ, ಕರೆಂಟ್ ಇವಾಗ್ಲೇ ಹೋಗ್ಬೇಕಾ? ಅಯ್ಯೋ ಅಮ್ಮ, ಭಯ ಆಗ್ತಿದೆ. ಏನ್ ಮಾಡೋದು ಇವಾಗ?
ದೇವಾ, ಅಯ್ಯಯ್ಯೋ, ನಾನ್ ರಕ್ತ ಕೊಡಲ್ಲ, ನಾನ್ ರಕ್ತ ಕೊಡಲ್ಲ, ನಾನ್ ರಕ್ತ ಕೊಡಲ್ಲ, ಬರ್ಬೇಡ, ಹೋಗು ಹೋಗು, ನಾನ್ ರಕ್ತ ಕೊಡಲ್ಲ, ನಾನ್ ಕೊಡಲ್ಲ, ನಾನ್ ಕೊಡಲ್ಲ, ಅಮ್ಮ ನಾನ್ ರಕ್ತ ಕೊಡಲ್ಲ, ಅಮ್ಮ ನಾನ್ ರಕ್ತ ಕೊಡಲ್ಲ, ನಾನ್ ರಕ್ತ ಕೊಡಲ್ಲ, ನಾನ್ ರಕ್ತ ಕೊಡಲ್ಲ, ನಾನ್ ರಕ್ತ ಯಾಕೆ ಹಿಂಗಾಗ್ತಿದೆ? ಸದ್ಯ ಕರೆಂಟ್ ಬಂತಲ್ಲ. ಕತ್ಲೆ ಸಮಯದಲ್ಲಿ ಕರೆಂಟ್ ಬಂದರೆ ಸ್ವಲ್ಪ ಧೈರ್ಯ ಏನಾದರೂ ಬರುತ್ತೆ. ಮಾತ್ರ ಸುದ್ದಿ ಮಾಲೀಕ, ಇದಿಷ್ಟೊಂದೆಲ್ಲ ವರ್ಕೌಟ್ ಆಗುತ್ತಾ? ಆ ನನ್ನ ಮಗ ಇದನ್ನು ಓದ್ತಾ ಇದ್ದಾಗಲೇ ಅನ್ಕೋಬೇಕಾಗಿತ್ತು. ತಾತ್ಸಾರ ಮಾಡಿಬಿಟ್ಟೆ, ತುಂಬ ತಾತ್ಸಾರ ಮಾಡಿಬಿಟ್ಟೆ. ಆ ನನ್ನ ಮಗ ನಂಜಪ್ಪ ಇದ್ರ ರುಚಿ ತಿಳ್ಕೊಂಡು ಅದೆಷ್ಟು ಜನನ ಬುಟ್ಟಿಗೆ ಹಾಕೊಂಡು ಹಾಳು ಮಾಡ್ಬಿಟ್ಟಿದ್ದಾನೆ ಏನೋ. ಅಯ್ಯೋ, ಇದು ಹಿಂಗೆಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ಡಾಕಿಣಿನ ಕರ್ಸೋ ಬದಲು ನನ್ನ ಡೋ ಐಶುನಾದ್ರೂ ಕರ್ಸ್ಬೋದಾಗಿತ್ತು. ಸ್ವಲ್ಪ ವರ್ಕೌಟನ ಆಗಿರೋದು. ಯಾಕೆ ಹಿಂಗಾಗ್ಬಿಡ್ತು? ಅನಿಸ್ತಾ ಇದೆ. ಯಾರೋ ಪಕ್ಕದಲ್ಲಿ ಬಂದು ನಿಂತ್ಕೊಂಡಂಗಾಯ್ತು. ಅಯ್ಯೋ, ಈ ಡಾಕಿಡಿದು ಒಳ್ಳೆ ಕಾಟ ಆಯ್ತಲ್ಲಪ್ಪ. ಈ ಗೆಜ್ಜೆ ಶಬ್ದ ಒಳ್ಳೆ ಡಿ ಟಿ ಎಸ್ ರೇಂಜಿಗೆ ಬರ್ತಾ ಇದೆ. ಈ ನನ್ನ ಮಗ ನಂಜಪ್ಪ ಮಾಡಿರೋ ಕೆಲ್ಸಕ್ಕೆ ಆಫೀಸಲ್ಲಿ ನನ್ನ ಹೆಣ ಬೀಳೋದಂತೂ ಗ್ಯಾರಂಟಿ. ಎಲ್ಲೋಗಕ್ಕೂ ಆಗ್ತಾ ಇಲ್ಲ, ಎಲ್ಲೋಗಕ್ಕೂ ಇದು ಬಿಡ್ತಾ ಇಲ್ಲ, ಏನ್ ಮಾಡೋದು ಗೊತ್ತಾಗ್ತಾ. ಏ ಡಾಕಿಣಿ, ನೀನ್ ಇವತ್ತೆಷ್ಟೇ ಹೆದರ್ಸಿದ್ರು ನಾನ್ ನಿನ್ಗೊಂದು ತೊಟ್ಟು ರಕ್ತ ಕೊಡಲ್ಲ ತಿಳ್ಕೊ. ಹಾ ಅಲ್ಲ, ನೀನ್ ರಕ್ತ ಕೇಳಿದ ತಕ್ಷಣ ಕೊಟ್ಬಿಡೋದಕ್ಕೆ ನೀನೇನ್ ಕೊಟ್ಬಿಡ್ಗಿದ್ಯಾ? ಓ ಅಲ್ಲ, ನೀನ್ ರಕ್ತ ಕೇಳ್ದೆ ಅನ್ಬಿಟ್ಟು ನಾನು ಕೊಟ್ಬಿಟ್ರೆ ಆ ರಕ್ತನ ನಾನು ಸಂಪಾದನೆ ಮಾಡೋದಕ್ಕೆ ಮೂರ್ ಮೂರ್ ಕೆಜಿ ತಿನ್ಬೇಕು. ಈಗಿರೋ ಕಮಿಟ್ಮೆಂಟ್ಗೆ ಅರ್ಧ ಕೆಜಿ ಗೊಂಚ್ಕೊಳಕ್ ಆಗ್ತಾ ಇಲ್ಲ, ಇನ್ ಮೂರ್ ಮೂರ್ ಕೆಜಿ ಎಲ್ಲಿಂದ ಹೊಂಚ್ಕೊಳ್ಳೋದು? ಕೊಡಲ್ಲ ಹೋಗು, ಕೊಡಲ್ಲ ಅಂದ್ರೆ ಕೊಡಲ್ಲ. ಅಲ್ಲ, ಇಷ್ಟೊತ್ತಾದ್ರೂ ನನಗೆ ಯಾಕಪ್ಪ ಹಸಿವೆ ಆಗಿಲ್ಲ? ಎಲ್ಲಾಗತ್ತೆ ಹಸಿವು? ಮೈಯೆಲ್ಲ ಫುಲ್ ದೋಸೆ ತುಂಬಿಕೊಂಡಿದೆ, ಇನ್ನು ಹಸುವಾಗುತ್ತಂತೆ ಹಸುವು. ದೊಡ್ಡ ನನ್ ಮಗನೇ.
ಯಾರೋ ಬಾತ್ರೂಮಲ್ಲಿ ಸ್ನಾನ ಮಾಡ್ತಿರೋ ಹಾಗಿದೆ. ಅಯ್ಯೋ ಗ್ರಾಚಾರವೇ, ಏನ್ ಕಾತಿದ್ಯೋ ಏನೋ. ಯಾರೋ ಹಾಡು ಹೇಳ್ಕೊಂಡು ಸ್ನಾನ ಮಾಡ್ತಿದಾರಲ್ಲ, ಯಾರಿರ್ಬೋದು? ಯಾರು ಒಳಗಡೆ ಸ್ನಾನ ಮಾಡ್ತಿರೋದು? ಹಲೋ, ಯಾರು ಅಂದೆ? ಇದಕ್ಕಿದ್ದಂಗೆ ಹಾಡು ನಿಲ್ಸ್ಬಿಟ್ರು. ಯಾರು? ಇದೇನಿದು? ಯಾರು ಒಳಗಡೆ ಇಲ್ಲ. ಹಾಡು ಹೇಳ್ಕೊಂಡು ಸ್ನಾನ ಮಾಡ್ದಂಗಾಯ್ತು. ಇಲ್ಲಿ ಬಂದ್ರೆ ಶವರ್ ಆನ್ ಆಗಿದೆ, ಯಾರೂ ಇಲ್ಲ. ಇಲ್ಲಿ ನಿಲ್ಸೋಣ. ಇದೇನಿದು ಎಲ್ಲ ವಿಚಿತ್ರವಾಗಿ? ಯಾರು ಓಡೋಗಿದ್ದು? ಯಾರೋ ಓಡ್ದಂಗಾಯ್ತಲ್ಲ. ಅಯ್ಯೋ ಅಯ್ಯೋ, ಯಾರಿದು ಹಿಂಗೆ ಎದುರಿಸ್ತಿರೋದು? ಡಾಕಿಣಿನೇ ಇರ್ಬೋದಾ? ಅಯ್ಯೋ, ಒಂದು ಗೊತ್ತಾಗ್ತಾ ಇಲ್ವೇ? ಹಾ, ಅಯ್ಯಯ್ಯೋ, ರಕ್ತ ಕುಡಿಯೋದಕ್ಕೆ ಡಾಕಿಣಿ ಇನ್ನೊಂದು ವೇಷದಲ್ಲಿ ಬಂದ್ಬಿಟ್ಟಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಡಾಕಿಣಿನೇ. ನಾನು ಅವಾಗ್ಲೇ ಹೇಳಿಲ್ವಾ ರಕ್ತ ಗಿಕ್ತ ಕೊಡಕ್ಕಾಗಲ್ಲ ಅಂತ? ಏನ್ ನೀನ್ ಕೇಳಿದ ತಕ್ಷಣ ಕೊಟ್ಬಿಡೋದಕ್ಕೆ ಅದನ್ ಬಿಟ್ಟಾಯ? ರಕ್ತ ಮೊದ್ಲೇ ನನಗ್ ಲೋ ಬಿ ಪಿ, ರಕ್ತ ಕಮ್ಮಿ. ಡಾಕ್ಟರ್ ಹೇಳೋದೆ ನಿನ್ಗೆ ಒಬ್ಬ ರಕ್ತ ಕೊಡ್ಬೇಕು ಕಣೋ ಅಂತ. ನೀನ್ ಒಳ್ಳೆ ರಕ್ತ ಕೊಡು ರಕ್ತ ಕೊಡು ಅಂತ ಹಿಡ್ಕೊಂಡ್ಬಿಟ್ಟಿದ್ಯಲ್ಲ. ಅಕ್ಕ ಅಕ್ಕ ಡಾಕಿಣಿ ಅಕ್ಕ, ನಿನ್ನ ನನ್ ತಮ್ಮ ಅನ್ಕೊಂಬಿಟ್ಟು, ಅಲ್ಲಲ್ಲ ನನ್ನ ನಿನ್ ತಮ್ಮ ಅನ್ಕೊಂಬಿಟ್ಟು ಕ್ಷಮಿಸ್ಬಾರ್ದ?
ನಾನು ಡಾಕಿಣಿ ಅಲ್ಲ.
ಆ ಏನಕ್ಕ?
ನಾನು ಡಾಕಿಣಿ ಅಲ್ಲ.
ಡಾಕಿಣಿ ಅಲ್ವಾ? ಇನ್ನೇನ್ ರಾಗಿಣಿನ ಅನ್ಕೊಂಡೆ ನಿನ್ನೆ ಗೆಟಪ್ ನೋಡಿ ಯಾವ್ದೋ ಮೋಹಿನಿ ಇರ್ಬೇಕು ಅಂತ.
ಅಲ್ಲ, ಸಾಮಾನ್ಯವಾಗಿ ಮೋಹಿನಿಗಳೆಲ್ಲ ಬಿಳಿ ಸೀರೆ ಉಟ್ಕೊಂಡಿರ್ತವೆ, ನೀನೇನು ಪಿಂಕ್ ಕಲರ್ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟಿದ್ಯಾ? ಯಾವುದು ಸೇಟು ಫಿಗರೇ ಇರಬೇಕು. ಹೋಗ್ಲಿ ಬಿಡು, ದೇವುಗಳು ಅಪ್ಡೇಟ್ ಆಗ್ಬಿಟ್ಟವೆ. ಅಕ್ಕ, ನಮ್ಮ ಅಪ್ಪಗ್ ನಾನು ಒಬ್ನೇ ಕಣಕ್ಕ ಮಗ. ಅವನ್ ಅವಾಗ ಅವಾಗ ಹೇಳ್ತಾ ಇರ್ತಾನೆ, ನಿನ್ನನ್ ಪಡೆಯೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ ಕಣೋ ಅಂತ. ನನ್ನ ನಂಬ್ಕೊಂಡು ಹನ್ನೆರಡು ಜನ ಅವ್ರೆ ಮನೇಲಿ. ನಾನೇನಾರ ಔಟ್ ಆಗ್ಬಿಟ್ರೆ ಹನ್ನೊಂದು ವಿಕೆಟ್ ಕೇರ್ ಆಫ್ ಫುಟ್ಪಾತ್ ಆಗ್ಬಿಡ್ತವೆ ಕಣಕ್ಕ. ಅಕ್ಕ ಅಕ್ಕ, ನಾನೊಂದು ಪ್ರಶ್ನೆ ಕೇಳ್ತೀನಿ, ತಿರುಗ್ ನೋಡ್ದಂಗೆ ಉತ್ತರ ಕೊಟ್ಬಿಡ್ತೀಯಾ? ನೀನ್ ನಿಜವಾಗ್ಲೂ ಮೋಹಿನಿನೇನಾ?
ಇಲ್ಲ.
ಆ ಇಲ್ವಾ? ಮತ್ತಿನ್ಯಾರು?
ಐಶು.
ಆ ಐಶುನಾ? ನನ್ಗೆ ಯಾಕೋ ನಂಬಿಕೆ ಬರ್ತಾ ಇಲ್ಲ, ನೀನು ತಮಾಷೆ ಮಾಡ್ತಿದ್ಯಾ ಅಂತ ಅನಿಸ್ತಿದೆ. ನಿಜವಾಗ್ಲೂ ನೀನ್ ಐಸುನಾ?
ಹ್ಮ್.
ಹಂಗಾರೆ ತಿರುಗು ನೋಡೋಣ. ಆ ಅಯ್ಯೋ ಐಸು, I loves you. ಅಯ್ಯೋ, ಇಂದ್ರ ಲೋಕದ ಇಂದ್ರಾಣಿ ಇದ್ದಗೊಳಲ್ಲಪ್ಪ. ವಶೀಕರಣ ಮಾಡಿ ಇವಳ ಹೆಸರನ್ನ ನೂರೊಂದ್ಸಲ ಜಪ ಮಾಡಿದಕ್ಕೂ ಸಾರ್ಥಕ ಆಯ್ತು.
ಹ್ಮ್.
ಹ್ಮ್, ಇದು ವರ್ಕೌಟ್ ಆಗ್ತಿದ್ಯೋ ಇಲ್ವೋ ಅಂತ ಗೊತ್ತಾಗಬೇಕು ಅಂದ್ರೆ ಏನ್ ಮಾಡೋದು? ಹ್ಮ್ ಆ ಇವಳು ಬಂದು ನನ್ನ ತಬ್ಗಬೇಕು. ಹ್ಮ್
ಹ್ಮ್.
ಹಾ, ಅಯ್ಯಯ್ಯೋ ಅಯ್ಯಯ್ಯೋ, ಇದೇ ಖುಷಿಲಿ.